ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಈ ಸ್ಫಟಿಕ ಕಲ್ಲು ಕಟ್ಟೋದ್ರಿಂದ ಮನೆಗೆ ತುಂಬ ಒಳ್ಳೆಯದಾಗ್ತಾ ಇದೆ, ತುಂಬ ಜನಕ್ಕೆ ಒಳ್ಳೊಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ, ಹಣಕಾಸಿನ ಅಟ್ರಾಕ್ಷನ್ ಆಗುತ್ತೆ, money attraction ಆಗುತ್ತೆ, ಹಣ ಆಕರ್ಷಣೆ ಆಗುತ್ತೆ. ಇದು ಬಂದು ಮನೆಗೆ, ಅಂಗಡಿಗಳಿಗೆ, ಶಾಪ್ಗಳಿಗೆ, ಏನೋ ಒಂದು ಚಿಕ್ಕ ಪುಟ್ಟ ವ್ಯಾಪಾರ ಮಾಡ್ತಾ ಇದ್ರೆ ಎಲ್ಲದಕ್ಕೂ ಕೂಡ ಕಟ್ಬೋದು. ಬೇಗ ನಿಮಗೆ ನೆಗೆಟಿವ್ ಎನರ್ಜಿ ಅಬ್ಸರ್ವ್ ಆಗಿ ಪಾಸಿಟಿವ್ ಆಗಿ ಇರುತ್ತೆ. ಮತ್ತು money attraction ಆಗುತ್ತೆ. ನಿಮ್ಮ ಮನೆಯಲ್ಲಿ ಎಷ್ಟೇ ಸಾಲ ಇದ್ದರೂ, ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಎಲ್ಲನೂ ಕೂಡ ಹೋಗ್ಲಾಡಿಸುತ್ತೆ.
ಯಾರಿಗೆ ಬೇಕು ಅವ್ರ ಹೆಸರಲ್ಲಿ ನಾನು ಕೂಡ ದುವಾ ಮಾಡಿ ನಮಾಜ್ ಮಾಡಿ ಕಳಿಸ್ಕೊಡ್ತೀನಿ. ಬೇಕು ಅಂದವರು ಅವ್ರ ಹೆಸರನ್ನು ಕೂಡ ಕಳಿಸ್ಕೊಡಿ. ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ಒಂದು ಲೈಕ್ನ ಕೊಡಿ. ಯಾರೆಲ್ಲ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟ್ ಮಾಡಿದ್ದೀರಾ ಎಲ್ಲರಿಗೂ ಒಳ್ಳೆಯದಾಗಲಿ. ಅವ್ರಿಗೇನು ಅಂದ್ಕೊಂಡಿದ್ದೀರಾ ಎಲ್ಲನೂ ಕೂಡ ಆಗಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಇವತ್ತಿನ ವಿಡಿಯೋ ಬಂದು ಅಡುಗೆ ಮನೆ ಬೆಳಿಗ್ಗೆ ಎದ್ದ ತಕ್ಷಣ ಏನನ್ನು ಬಂದು ಮುಟ್ಟಬೇಕು, ಅದು ಮುಟ್ಟೋದ್ರಿಂದ ಏನೆಲ್ಲ ಲಾಭ ಇದೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹೌದು, ಬೆಳಗ್ಗೆ ಎದ್ದ ತಕ್ಷಣ ನಾವು ಹೇಗೆ ಹೊರಗಡೆ ದೇವರ ಫೋಟೋ ಇಲ್ಲಾಂದರೆ ಮರ ಇಲ್ಲಾಂದರೆ ಏನೋ ಒಳ್ಳೆ ವಿಷಯನ ನಾವು ಹೇಗೆ ನೋಡ್ತೀವಿ, ಅದೇ ರೀತಿನೇ ಬಂದು ಬೆಳಗ್ಗೆ ಅಡುಗೆ ಮನೆಯಲ್ಲಿರುವ ಇಷ್ಟು ಪವಿತ್ರವಾದ ಈ ವಸ್ತುನ ಮುಟ್ಟಬೇಕಾಗುತ್ತೆ. ಮುಟ್ಟೋದ್ರಿಂದ ಖಂಡಿತ ನಮಗೆ ಅವತ್ತಿನ ದಿನ ಹಣದ ಸಮಸ್ಯೆ ಅನ್ನೋದು ಬರಲ್ಲ, ಯಾವುದೇ ಟೆನ್ಷನ್ಗಳು ಬರಲ್ಲ. ಅವತ್ತು ಎಷ್ಟು ಚೆನ್ನಾಗಿರುತ್ತೆ ದಿನ ಅಂದರೆ ತುಂಬ ಒಳ್ಳೆ ದಿನ ಆಗಿರುತ್ತೆ. ಅದಕ್ಕೆ ನೀವು ಏನು ಸ್ನಾನ ಮಾಡಬೇಕಾಗಿಲ್ಲ, ಮಡಿ ಮಾಡಬೇಕಾಗಿಲ್ಲ, ಏನೋ ಒಂದು ಕಷ್ಟಕರ ಕೆಲಸಗಳು ಮಾಡಬೇಕಾಗಿಲ್ಲ. ಬೆಳಗ್ಗೆ ಬೇಗ ಎದ್ದ ತಕ್ಷಣ ನೀವು ಬಂದು ಕೈಕಾಲು ಮುಖ ತೊಳ್ಕೊಂಡು ಇದನ್ನು ಮುಟ್ಟಿದರೆ ಸಾಕು, ತುಂಬ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ ಅವತ್ತಿನ ದಿನ. ಏ ಯಾವ ಥರ ಅಂತ ಹೇಳಿದ್ರೆ, ಆಕಸ್ಮಿಕವಾಗಿ ಏನೆಲ್ಲ ನಿಮಗೆ ಸಿಗಬೇಕು ಅದು ಸಿಗುತ್ತೆ. ಮತ್ತು ಸಂಬಳ ಜಾಸ್ತಿ ಆಗ್ಬೋದು, ದುಡ್ಡು ನಿಮ್ಮ ಕೈಲಿ ಏನೋ ಒಂದು ರೀತಿಲಿ ಹಣ ಅನ್ನೋದು ಸಿಗೋದು, ಇಲ್ಲಾಂದರೆ ಹೊಸ ಕೆಲಸಗಳು ಸಿಗೋದು, ದುಡ್ಡು ಬರೋ ಥರ ಆ ಥರ ಏನಾದರೂ, ಇಲ್ಲಾಂದರೆ ಯಾರೋ ನಿಮಗೆ ದುಡ್ಡು ಕೊಡಬೇಕಾಗಿತ್ತು, ಆ ದುಡ್ಡನ್ನ ಕೊಡದೇ ಇರೋದು, ಆ ಥರ ಎಲ್ಲ ಇದ್ದಾಗ ಈ ಉಪ್ ಈ ಒಂದು ವಸ್ತುನ ನೀವು ಮುಟ್ಟಾಗ ಖಂಡಿತ ನಿಮ್ಮೆಲ್ಲ ಕೆಲಸಗಳು ಅದು ನೆರವೇರುತ್ತೆ ಅಂತ, ಸರಿನಾ? ಇದನ್ನು ನಾನು ಕೂಡ ಯಾರೋ ಹೇಳಿದರು ನನಗೆ ಹೀಗೆ ಅಂದ್ಬಿಟ್ಟು, ಸರಿ ಟ್ರೈ ಮಾಡೋದಲ್ವ. ಇವಾಗ ನಾವು ಏನೋ ಒಂದು ವಿಡಿಯೋ ಮಾಡಬೇಕು ಅಂದರೆ ನಮಗೆ ಅನುಭವ ಆಗಿರಬೇಕು ಅಲ್ವಾ? ಹಾಗಾಗಿ ನಾನು ಬೇರೆಯವರು ಹೇಗೋ ಏನೋ ಗೊತ್ತಿಲ್ಲ, ಆದರೆ ನಾನು ಎಲ್ಲನೂ ಕೂಡ ಟ್ರೈ ಮಾಡ್ತೀನಿ. ನಿಜನಾ ಇದು ಆಗುತ್ತೋ ಅನ್ನೋದು ನಾನು ಅಬ್ಸರ್ವ್ ಮಾಡ್ತೀನಿ ಮಾಡ್ತೀನಿ ಒಂದು ವಾರ ಮಾಡೋದ ಅಂತ ನಾನು ಒಂದು ಒಂದು ವಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದಾದಮೇಲೆ ನನಗೆ ಸ್ವಲ್ಪ ಸ್ವಲ್ಪ ಹೌದು ಅನ್ನಿಸ್ತು ನನಗೆ, ಹೌದು ಇವತ್ತಿನ ದಿನ ತುಂಬ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಏನೋ ಮನಸ್ತಾಪ ಆಗಿರುತ್ತೆ, ಜಗಳ ಆಗುತ್ತೆ ಮನೆಯವರೊಟ್ಟಿಗೆ, ಇಲ್ಲ ಹಣಕಾಸಿನ ಸಮಸ್ಯೆ ಅನ್ನೋದು ಬರುತ್ತೆ, ಆ ಥರ ಎಲ್ಲ ಆಗ್ತಾಯಿತ್ತು. ಬೆಳಗ್ಗೆ ಎದ್ದ ತಕ್ಷಣ ಅವ್ನು ಹೇಳ್ದಂಗೆ ನಾನು ಫ್ರೆಶ್ಶಾಗಿ ಕೈಕಾಲು ಮುಖ ತೊಳ್ಕೊಂಡು ಬಂದು ನಾನು ಇದನ್ನು ಮುಟ್ತಾ ಇದ್ದೆ. ಈ ವಸ್ತುನ ಮುಟ್ಟಿದ ಮೇಲೆ ನನಗೆ ಎಲ್ಲನೂ ಕೂಡ ಅವತ್ತಿನ ದಿನ ತುಂಬ ಸರಾಗವಾಗಿ, ತುಂಬ ಈಸಿಯಾಗಿ, ಯಾರ ಕೈಲಿದ್ದೂ ಒಂದು ಮಾತು ಕೇಳಿಸ್ಕೊಳ್ದೇನೆ ಒಂದು ಫ್ರೀಡಮಾಗಿ ಇರ್ತಾಯಿದ್ದೆ ನಾನು. ಖುಷಿ ಆಗ್ತಾಯಿತ್ತು ನನಗೆ ಆ ಥರ ಮಾಡಿದ ಮೇಲೆ. ಅದಾದಮೇಲೆ ನನಗೆ ಯಾರು ಇದನ್ನು ತಿಳಿಸಿದ್ರು ಅವ್ರಿಗೆ ಫಸ್ಟು ಧನ್ಯವಾದ ಹೇಳಿದೆ, ಅವರಿಂದ ಅಲ್ವಾ ನಾನು ಕಲ್ತಿರೋದು. ನೀವು ಅದೇ ರೀತಿ ಯಾರಾದರೂ ನಿಮಗೆ ಒಳ್ಳೆಯ ವಿಷಯ ತಿಳಿದು ಅದು ಬಂದು ನಿಮಗೆ ಒಳ್ಳೆಯದಾಗಿದ್ದರೆ ಅವ್ರಿಗೆ thanks ಹೇಳಿ, ಧನ್ಯವಾದಗಳು ಹೇಳಿ, ಅವ್ರಿಗೂ ಕೂಡ ಖುಷಿಯಾಗುತ್ತೆ ಅಲ್ವಾ? ಇದರಲ್ಲಿ ಏನು ಕೂಡ ಮುಚ್ಚಿಮರೆ ಬೇಡ. ನಾನು ಬಂದು ಇದು ರಾತ್ರಿ ಟೈಮ್ ಕೆಲಸ, ಮನೆ ಕೆಲಸ ಬಂದು ರಾತ್ರಿ ಟೈಮ್. ಇದು ರಾತ್ರಿನೇ ಎಲ್ಲ ಪಾತ್ರೆಗಳು ಏನಿದೆ ಎಲ್ಲನೂ ಕೂಡ ತೊಳೆದು ಮುಗಿಸ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ರಾತ್ರಿ ಟೈಮ್ ಇದನ್ನು ಮಾಡೋದ್ರಿಂದ ನಮ್ಮನೆ ತುಂಬ ಅಂದರೆ ತುಂಬ ಪಾಸಿಟಿವ್ ಆಗಿರುತ್ತೆ. ಯಾವುದೇ ರೀತಿ ನಮ್ಮನೇಲಿ ನೆಗೆಟಿವ್ ಎನರ್ಜಿಗಳು ಬರೋದಿಲ್ಲ. ಅದಾದಮೇಲೆ ನಮ್ಮ ಹಿರಿಯರು ಹೇಳ್ತಾಯಿದ್ರು ಗೊತ್ತಾ, ಹಿರಿಯರು ಯಾವ ಥರ ಹೇಳ್ತಾಯಿದ್ರು ಅಂದರೆ, ಬೇರೆಯವರು ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ, ಆದರೆ ನಮ್ಮ ಮನೆಗಳಲ್ಲಿ ಯಾವ ಥರ ಹೇಳ್ತಿದ್ರು ಅಂದರೆ, ನಮ್ಮ ಹಿರಿಯರು ತೀರೋಗಿರ್ತಾರಲ್ಲ, ನಮ್ಮನ್ನು ಬಿಟ್ಟು ಹೋಗಿರ್ತಾರಲ್ಲ, ಅವ್ರು ಬಂದು ರಾತ್ರಿ ಟೈಮಲ್ಲಿ ಯಾವುದೋ ಒಂದು ಟೈಮಲ್ಲಿ ತುಂಬ ಹಸುವಾದಾಗ ನಮ್ಮ ಅಡುಗೆ ಮನೆಗೆ ಬರ್ತಾರಂತೆ. ಬಂದಾಗ ಏನಾದರೂ ಕ್ಲೀನಾಗಿಲ್ಲ, ಅಲ್ಲಲ್ಲೇ ಇಟ್ಟು, ಎಂಜಲ್ ಪಾತ್ರೆ ಎಲ್ಲ ಅಲ್ಲಲ್ಲೇ ಇಟ್ಟು ಕ್ಲೀನ್ ಮಾಡ್ದೇ ನಾವು ಹೋಗಿದ್ರೆ ಅವರು ನಮಗೆ ಶಾಪನ ಕೊಡ್ತಾರಂತೆ. ಅದಕ್ಕೇ ನಾವು ಏನು ಮಾಡಬೇಕು ಅಂದರೆ, ಆ ಶಾಪ ನಮಗೆ ಈ ಸಾಲದ ರೀತಿ ಹಣ ಸಮ ಹಣಕಾಸಿನ ಸಮಸ್ಯೆ ಮತ್ತು ಕಷ್ಟದ ಮೇಲೆ ಕಷ್ಟ ಆ ಥರ ಎಲ್ಲ ಆಗ್ತಾ ಇರುತ್ತೆ. ಅದಕ್ಕೋಸ್ಕರನೇ ಆ ಶಾಪ ನಾವು ತಗೋಬಾರ್ದು, ಅವಾಗವಾಗ ಕ್ಲೀನ್ ಮಾಡ್ಕೋಬೇಕು. ಅವಾಗೆಲ್ಲ ಡೈಲಿ ರಾತ್ರಿ ಊಟ ಮಾಡಿ ಮಲಗಬೇಕಾದ್ರೆ ಅಡುಗೆ ಮನೆ ಕ್ಲೀನ್ ಮಾಡೇ ಮಲಗಬೇಕಾಗುತ್ತೆ. ಯಾವುದೋ ಒಂದಿನ ಹುಷಾರಿಲ್ಲ, ಏನೋ ತುಂಬ ಪ್ರಾಬ್ಲಮ್ ಆಗಿದೆ ಅಂದರೂ ಕೂಡ ಅವತ್ತಿನ ದಿನ ನೀವು ಮಿಸ್ ಮಾಡ್ಕೋಬೇಡಿ, ಖಂಡಿತ ಇದನ್ನು ಮಾಡ್ಕೊಂಡು ಹೋಗಿ, ನಿಮಗೆ ಅಭ್ಯಾಸ ಆಗೋಗುತ್ತೆ. ಅದು ಮಾಡ್ತಾ ಮಾಡ್ತಾ ಅಭ್ಯಾಸ ಆಗೋದ್ರೆ ಏನು ಮಾಡ್ ಅನ್ಕೋತೀರ ಅಂದರೆ, ಅವತ್ತಿನ ದಿನ ಒಂದು ದಿನ ಏನೋ ಒಂದು ಕಾರಣಕ್ಕೋಸ್ಕರ ನೀವು ಕ್ಲೀನ್ ಮಾಡದೆ ಹೋದರೂ ಕೂಡ ನಿದ್ದೆ ಬರಲ್ಲ, ಅಯ್ಯೋ ಇವತ್ತು ಕ್ಲೀನ್ ಮಾಡಿಲ್ವಲ್ಲ, ಮಾಡಬೇಕಾಗಿತ್ತಲ್ಲ ಅಂತ ಎದ್ದು ಕ್ಲೀನ್ ಮಾಡ್ತೀರಾ. ಅಷ್ಟು ನಿಮಗೆ ಅಭ್ಯಾಸ ಆಗೋಗಿರುತ್ತೆ.
ಅದು ಎರಡು ದಿನ ಮೂರು ದಿನ ಅಷ್ಟೇ, ಅದಾದಮೇಲೆ ನೀವೇ ಅಭ್ಯಾಸ ಮಾಡ್ಕೊಂಡಿರ್ತೀರ. ನೋಡಿ, ನಾನು ಸ್ಟವ್ ಎಲ್ಲ ಕ್ಲೀನಾಗಿ ಒರೆಸಿ ಅದರದ್ದು ಏನು ಸ್ಟ್ಯಾಂಡ್ ಇದೆ ಎಲ್ಲನೂ ಕೂಡ ತೊಳೆದು ಒಂದು ಕಾಟನ್ ಬಟ್ಟೆಯಲ್ಲಿ ಒರೆಸಿ ನಂತರ ಇದನ್ನೆಲ್ಲ ನಾನು ಹಾಕೋತೀನಿ. ಖುಷಿಯಾಗುತ್ತೆ ನನಗೆ ಅಡುಗೆ ಮನೆ ಬೆಳಗ್ಗೆ ಎದ್ದ ತಕ್ಷಣ ಬಂದು ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ, ತುಂಬ ನೆಮ್ಮದಿ ಫೀಲ್ ಆಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ ಮನೆ ಈ ಥರ ಕ್ಲೀನ್ ಆದರೆ ನೆಮ್ಮದಿಯಿಂದ ಹೋಗಿ ಹೊರಗಡೆ ಒಂದು ಐದು ನಿಮಿಷ ನೋಡಿ ಮನೆ ಒಳಗಡೆ ಬಂದು ಒಂದು ಲೋಟ ಬಿಸಿನೀರೋ ಕಾಫಿನೋ ಟೀನೋ ಇಲ್ಲ ಬ್ಲ್ಯಾಕ್ ಕಾಫಿನೋ ಬ್ಲ್ಯಾಕ್ ಟೀನೋ ಮಾಡಿ ಕುಡ್ಕೊಂಡು ಒಂದು ಐದು ನಿಮಿಷ ಚಿಲ್ ಮಾಡಿ ನಾವು ನೆಮ್ಮದಿಯಿಂದ ಅಡುಗೆ ಪ್ರಿಪ್ರೇಷನ್ ಮಾಡ್ಬೋದು. ತಿಂಡಿ ಆಗಲಿ ಅಡುಗೆ ಆಗಲಿ ಏನು ಮಾಡಬೇಕು, ಬೆಳಗಿಂದು ಕೆಲಸಗಳೇನಿರುತ್ತೆ ಅದನ್ನೆಲ್ಲ ಮಾಡ್ಕೊಂಡು ಹೋಗಬೇಕು. ಮತ್ತು ಮಲಗೋ ಟೈಮಲ್ಲೂ ಕೂಡ ಒಂದಿಷ್ಟು ಅನ್ನ ಸಾಂಬಾರು ಮಿಕ್ಸ್ ಬೇಕಾಗುತ್ತಂತೆ. ನಾವು ಮಾಡಿರೋ ಪಾತ್ರೆನ ಯಾವತ್ತೂ ಖಾಲಿ ಮಾಡಬಾರ್ದಂತೆ, ಅದು ದರಿದ್ರ ಅನ್ನೋದು ನಮಗೆ ಬೇಗ ಸೇರಿಕೊಳ್ಳುತ್ತಂತೆ. ಹಾಗಾಗಿ ನಾವು ರಾತ್ರಿ ಮಲಗಬೇಕಾದ್ರೆ ಸ್ವಲ್ಪ ಅನ್ನ ಸಾಂಬಾರು ಪಾತ್ರೆ ಹಾಗೆ ಇಟ್ಟು ಇನ್ನೆಲ್ಲ ಪಾತ್ರೆಗಳನ್ನು ತೊಳ್ಕೊಬೇಕು. ಹಾಗಂತ ನಾನು ಹೇಳಿದ್ದೀನಿ ಅಂತ ಎಲ್ಲನೂ ಖಾಲಿ ಮಾಡಿ ಎಲ್ಲನೂ ತೊಳೆದು ಹಾಗೆ ಇದು ಮಾಡಬಾರ್ದು. ಒಂದು ಸ್ವಲ್ಪ ಅನ್ನ ಸಾಂಬಾರು ಏನೆಲ್ಲ ಮಾಡಿದ್ದೀರಾ ಅದನ್ನು ಸ್ವಲ್ಪ ಸ್ವಲ್ಪ ಇಟ್ಟು ನೀವು ಮಲ್ಕೊಳ್ಳೋದ್ರಿಂದ ನಮ್ಮ ಹಿರಿಯರು ಊಟಕ್ಕೆ ಅಂತ ಬಂದಾಗ ಖುಷಿ ಪಟ್ಟು ಅವ್ರಿಗೆ ಒಳ್ಳೆ ಮನಸ್ಸಿಂದ ಒಳ್ಳೆ ಮಾತನ್ನು ಆಡಿ ಹೋಗ್ತಾರೆ. ಆವಾಗ ನಮಗೆ ಏಳಿಗೆ ಅನ್ನೋದು ಆಗುತ್ತೆ. ಸರಿ ಬನ್ನಿ ಹೇಳ್ಕೊಡ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಬಂದು ನೀವು ಏನು ಮಾಡ್ತೀರಾ ಅಂದರೆ, ನೋಡಿ ಅಡುಗೆ ಮನೆ ಎಲ್ಲ ಕ್ಲೀನಾಗಿರುತ್ತಾ, ನಿಮ್ಮ ಮೈಂಡ್ ಕೂಡ ಬೆಳಗ್ಗೆ ಎದ್ದ ತಕ್ಷಣ ಫ್ರೀಯಾಗಿ ಒಳ್ಳೆ ಮನಸ್ಸಿಂದ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಬಂದು ಉಪ್ಪಿನ ಜಾಡಿ ತೆಗೆದು ಉಪ್ಪಿನ ಮೇಲೆ ಕೈ ಇಡಬೇಕು. ಕೈ ಇಟ್ಟು ನೀವು ಕೇಳ್ಕೋಬೇಕು, ಇವತ್ತಿನ ದಿನ ನನಗೆ ಯಾವುದೇ ಹಣಕಾಸಿನ ಸಮಸ್ಯೆ ಬರಬಾರ್ದು, ನನಗೆ ಯಾರೆಲ್ಲ ಹಣ ಕೊಡಬೇಕು ಅವ್ರು ಕೊಡಬೇಕು, ನಮ್ಮನೆ ಏಳಿಗೆ ಆಗಬೇಕು ಅಂತ ನಿಮ್ಮ ಮನಸಾರೆ ನೀವು ಬೇಡ್ಕೋಬೇಕಾಗುತ್ತೆ. ನೀವು ಏನು ಅಂದ್ಕೊಂಡಿರ್ತೀರ, ನಿಮಗೇನು ಪ್ರಾಬ್ಲಮ್ ಇದೆ ಅದನ್ನು ನೀವು ಅಂದ್ಕೊಂಡ್ರೆ ಖಂಡಿತ ನಿಮಗೆ ಆಗೇ ಆಗುತ್ತೆ, ಸರಿನಾ? ಇದೊಂದು ಟ್ರೈ ಮಾಡಿ ನೀವು, ಖಂಡಿತ ಒಳ್ಳೆಯದಾಗುತ್ತೆ. ಇದನ್ನು ನಾನು ಒಂದು ವಾರ ಟ್ರೈ ಮಾಡಿ ಅದಾದಮೇಲೆ ನಿಮಗೆ ಹೇಳ್ತಾ ಹೇಳ್ತಾ ಇರೋದು ನಾನು. ಖಂಡಿತ ಒಳ್ಳೆ ವಿಷಯ ಇದು, ಸರಿನಾ? ಅದನ್ನು ಮಾಡಿ ಇದನ್ನು ಮಾಡಿ ಅಲ್ಲೋಗಿ ಇಲ್ಲೋಗಿ ಅಂತ ಕೆಲವರೆಲ್ಲ ಹೇಳ್ತಾರೆ. ಏನು ಬೇಡ, ಸರಿನಾ? ನಮ್ಮ ಮನೇಲಿರೋ ಕೆಲವು ವಸ್ತುಗಳಿಂದನೇ ನಮ್ಮ ಮನೇನ ಸೇಫ್ಟಿನ ಮಾಡ್ಕೋಬೋದು. ನೆಗೆಟಿವ್ ಎನರ್ಜಿಗಳಿಂದ, ಕೆಟ್ಟ ದೃಷ್ಟಿಗಳಿಂದ ಎಲ್ಲ ಇಂದನೂ ನಮ್ಮ ಮನೇನ ನಾವೇ ಸೇಫ್ಟಿ ಮಾಡ್ಕೋಬೋದು. ಹಾಗಾಗಿ ನಾನು ಹೇಳ್ಕೊಡೋ ಒಂದೊಂದು ವಿಷಯನೂ ಕೂಡ ತುಂಬ ಮುಖ್ಯ ಆಗಿರುತ್ತೆ. ಮನೆಯಲ್ಲೇ ನಮ್ಮ ಕೈಯಾರೆ ನಾವು ಮಾಡ್ಕೋಬೇಕಾಗುತ್ತೆ. ನೋಡಿ, ಮನೆ ಇಷ್ಟು ನೀಟಾಗಿ, ಅಡುಗೆ ಮನೆ ಇಷ್ಟು ನೀಟಾಗಿದ್ದರೆ ಬೆಳಗ್ಗೆ ನೀವು ಬೇಗ ಎದ್ದು ಕೈ ಕಾಲು ಮುಖ ತೊಳ್ಕೊಂಡು ಸ್ನಾನನೂ ಕೂಡ ಮಾಡಿ ಮಾಡೋ ಹಾಗಿರಲ್ಲ. ಮಾಡಬೇಕು ಅಂದರೆ ಮಾಡಿ, ಬೇಡ ಅಂದರೆ ಬೇಡ ಅಷ್ಟೇ.